ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಇದೆ. ಆ ಚುನಾವಣೆಯಲ್ಲಿ ಪ- ಯಾ- ಯಾವುದೇ ಒಂದು ಮ, ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಇಲ್ಲಿವರೆಗೆ ನಮ್ ಗುಡಿಸ್ ಸಾಕಷ್ಟು ಕೆಲಸ ಕಾರ್ಯಗಳು ಮಾಡ್ಕೊತ ಬಂದಾರೆ. ಯಾವುದೇ ಕೆಲಸ ತಗೊಂಡು ಹೋದ್ರೂ ಅವ್ರು ಯಾವ್ದು ಇಲ್ಲ ಅಂತ ಹೇಳಿಲ್ಲ, ಯಾವ್ದು ಅದಕ್ಕೆ ಇಂಥ ಚಾರ್ಜ್ ಮಾಡಿಲ್ಲ, ಏನಿಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ವಿಚಾರ ಮಾಡಿ ಈ ನಮ್ಮ ವೈಯಕ್ತಿಕ ಏನೇ ಭಿನ್ನಾಭಿಪ್ರಾಯ ಇದ್ರೂ ಅವನ್ನೆಲ್ಲ ಮರೆತು ಅವ್ರಿಗೆ ನಾವು ಸಂಪೂರ್ಣವಾಗಿ ಗುಡಸ್ ಗ್ರಾಮಸ್ಥರು ಸಂಪೂರ್ಣವಾಗಿ ಬೆಂಬಲಕ್ಕೆ ನಿಂತ್ರ ಆ ಮುಂದೆ ಇನ್ನೂ ಹೆಚ್ಚಿನ ಕೆಲಸ ಅವ್ರ ಕಡೆ ತಗೊಳಕ್ ಸಾಧ್ಯತೆ ಅನ್ನೋ ಮಾತು ಹೇಳಿ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಈ ಒಂದು ಸಮಾರಂಭಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸಿ ಈ ಒಂದು ವೇದಿಕೆಯಲ್ಲಿ ಏ, ತಮ್ಮ ತಮ್ಮ ಅನಿಸಿಕೆಗಳನ್ನು ನಮ್ಮ ಯಾರ ಯಾರ ಮಾತಾಡೋರಲ್ಲಿ ಎದ್ದೆತ್ತಿ ಇಲ್ಲಿ ಬಂದು.
ಆ ಒಂದ್ ಹತ್ತು ತಾಸು ಟೈಮ್ ಕೊಡು, ಎರಡು ತಾಸು ಟೈಮ್ ಕೊಡು, ಇಲ್ಲ ನಾ ಕೆಲಸ ಮಾಡಿ ನಮಗ್ ಫೋನ್ ಹಚ್ಚುವಂತ ಪ್ರವೃತ್ತಿ ನಮ್ಮ ಸಾಕೋರದೈತಿ. ಅಂತವ್ರನ್ನ ಯಾರನ್ನೂ ಕಳ್ಕೊರೋ ಪ್ರತಿಯೊಂದು ಕೆಲಸ ಎಲ್ಲರನ್ನೂ ಆಗಿದಾವು.
ಒಂದು ಸುಸಜ್ಜಿತವಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಸಂಸ್ಥೆ ಒಂದೇ ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ಅದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ. ಈ ಒಂದು ಐವತ್ತಾರು ವರ್ಷಗಳ ಈ ನಿರಂತರ ಈ ಒಂದು ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಇದರ ಮುಂಬರುವ ಚುನಾವಣೆಯ ರಮೇಶಣ್ಣ ಕತ್ತಿಯವರು, ನಿಖಿಲಣ್ಣ ಕತ್ತಿಯವರು, ಎ ಬಿ ಪಾಟೀಲ್ ಅವರು ಮಾಡುವಂತಹ ಪೆನಲಿಗೆ, ಆ ಪೆನಲಿನಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ನಾವುಗಳು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಈ ದಿನ ಪ್ರತಿಜ್ಞೆ ಮಾಡುವ ಪ್ರಕಾರ ಅವರುಗಳಿಗೆ ಚುನಾವಣೆಯ ನಿಮಿತ್ತ ಓಟನ್ನು ಹಾಕುತ್ತೇವೆ ಎಂದು ಈ ಸಂದರ್ಭದಲ್ಲಿ ಗ್ರಾಮ ದೇವತೆಯಾದಂತಹ ಶ್ರೀ ಬಸವೇಶ್ವರರ ಸಮ್ಮುಖದಲ್ಲಿ ಪ್ರಮಾಣ ಮಾಡುತ್ತೇವೆಂದು ಎಂದು ಹೇಳುತ್ತೇನೆ.
ಬಂದ್ರು.
ಪಾಟೀಲ್ ಅವರಿಗೆ.
ಇಲ್ಲಿ ಕುಡಿದಿರುವುದರಿಂದ ನಾವೊಂದು ಪ್ರಮಾಣ ವಚನ ಮಾಡೋಣ. ನಮ್ ಸಾವುಕಾರ ಬಿಟ್ಟು ನಾವು ಬೇರೆ ಕಡೆ ಎಲ್ಲಿಯೂ ಓಟ್ ಹಾಕಂಗಿಲ್ಲ. ಬೇರೆಯವರ ನಾಲ್ಕು ದಿನ ಬಂದ್ ಒಂದ್ ಏನೋ ಕೆಲಸ ಮಾಡಿದ್ರೆ ಒಂದ್ ಏಕೇಶಿಂದ ಅವ್ರು ಮಾಡತಾರಂತ ಅವ್ರ ಬೆನ್ನ ಹತ್ತುದು ಬೇಡ ಅಂತ ಹೇಳಿ ಒಂದ್ ಪ್ರಮಾಣ ವಚನ ಮಾಡೋಣ.
ಎಲ್ಲರೂ ಕೈ ಕಾಣ್ಬೇಕಿತ್ತು.
ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಇದರ ಮುಂಬರುವ ಚುನಾವಣೆ ರಮೇಶ್ ಅಣ್ಣ ಕತ್ತಿ, ನಿಖಿಲ್ ಅಣ್ಣ ಕತ್ತಿ ಹಾಗೂ ಎ ಬಿ ಪಾಟೀಲ್ ಅವರ ಮಾಡುವಂತ ಪೆನಲ್ಗೆ ಆ ಪೆನಲಿನಲ್ಲಿರುವ ಅಭ್ಯರ್ಥಿಗಳಿಗೆ ನಾವು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಈ ದಿನ ಪ್ರತಿಜ್ಞೆ ಮಾಡುತ್ತೇವೆ. ಪ್ರತಿಜ್ಞೆ ಮಾಡುವ ಪ್ರಕಾರ ಅವರುಗಳಿಗೆ ಚುನಾವಣೆ ನಿಮಿತ್ತ ಓಟನ್ನು ಹಾಕುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ ಎಂದು ಈ ಸಂದರ್ಭದಲ್ಲಿ ನಮ್ಮೂರಿನ ಗ್ರಾಮ ದೇವತೆಯಾದ ಶ್ರೀ ಲಕ್ಷ್ಮೀದೇವಿ ಹೆಸರಲ್ಲಿ ನಮಸ್ಕರಿಸಿ ರಮೇಶ್ ಅಣ್ಣ, ನಿಖಿಲ್ ಅಣ್ಣ ಕತ್ತಿಯವರಿಗೆ ಬೆಂಬಲ ಕೊಡುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಸಹಕಾರ.
ಮೂಲ ಕ್ಷೇತ್ರ ದೇವತೆಯಾದ ಹನುಮದೇವರಿಗೆ ನಮಸ್ಕರಿಸುತ್ತಾ, ಇಲ್ಲಿ ನೆರೆದಂತ ಎಲ್ಲ ನಮ್ಮ ಗುರು ಹಿರಿಯರಿಗೆ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಹೇಳಲು ಇಚ್ಛೆ ಬಯಸ್ತೇನೆ. ಶ್ರೀ ಮಾನ್ಯ ಎ ಬಿ ಪಾಟೀಲ್ ಸರ್ ಹಾಗೂ ರಮೇಶ್ ಅಣ್ಣ ಕತ್ತಿ, ನಿಖಿಲ್ ಅಣ್ಣ ಕತ್ತಿ ಅವರ ಬೆನ್ನಲ್ಲಿಗೆ ಮುಂಬರುವ ಎಲೆಕ್ಟ್ರಿಕ್ ಸೊಸೈಟಿಯ ಎಲೆಕ್ಷನ್ ಘೋಷಣೆ ಆಗಿದೆ. ಆದರೆ ಅವರು ಕೊಡುವಂತ ಉಮೇದುವಾರರಿಗೆ ಎಲ್ಲರೂ ತಮ್ಮ ಅಮೂಲ್ಯವಾದ ಓಟನ್ನು ಕೊಟ್ಟು ನೀವು ಜೈಬೇರಿಯಿಂದ ನಮ್ಮ ಕತ್ತಿ ಪ್ಯಾನೆಲ್ ಅನ್ನು ಆರಿಸಿ ತರಬೇಕಾಗಿ ಎಲ್ಲರಲ್ಲಿ ವಿನಂತಿಸುತ್ತೇನೆ. ಇನ್ನೊಂದು, ನಿಮಗೆ ಇಲ್ಲಿ ಇಲ್ಲಿಂದ ಸಮೀಪ ಬಾಗೇವಾಡಿ ಬಹಳ ಸಮೀಪ. ನೀವು ಒಟ್ಟೆ ಸೀಟಿ ಹೊಡೆದ್ರೆ ಅಥವಾ ಕೂಗು ಹೊಡೆದ್ರೆ ನಿಮ್ ಬಾಗೇವಾಡಿ ಕೇಳಿಸ್ತೈತಿ. ನೀವು ಇದನ್ನು ವಿಚಾರ ಮಾಡ್ರಿ. ಆಮೇಲೆ ಇಲ್ಲಿಂದ್ರ ನೀವು ಗಾಡಿ ತಗೊಂಡ್ ಹೋಗಿ ನೀವು ಅಲ್ಲಿ ಮತ್ತೆ ತಿಳ್ಕೊಳ್ದ ಅವ್ರದ ಇವ್ರದ ಕಾಲು ಬಿತ್ತಿಂದ ಅಲ್ಲಿ ಒಳಗೆ ಹೋಗ್ಬೇಕಾಗ್ತೈತಿ. ಇಲ್ಲ ನಿಮ್ಗೆ ಅನಾನುಕೂಲತೆ ಅಂತ ಏನೂ ಆಗಿಲ್ಲ ನನಗೆ ಅನ್ಸಿದ ಮಟ್ಟಿಗೆ. ಹಂಗೆ ಯಾರಿಗೂ ಅನಾನುಕೂಲತೆ ಆಗೈತೆ ಇಲ್ಲಿ ನಿಮ್ಗೆ ಇದ್ದ ಎಲೆಕ್ಟ್ರಿಕ್ ಸೊಸೈಟಿಲೇ ಯಾರಿಗೂ ಇಲ್ಲ, ಹೌದಲ್ಲ? ಮತ್ತೆ ಅದಕ್ಕಾಗಿ ನಿಮ್ಗೆ ಹೇಳೋದು ಇಷ್ಟ, ನಾ ಇದೇ ವಿನಂತಿಯನ್ನು ಮಾಡ್ಕೋತೀನಿ. ಅಲ್ಲಿಗೆ ಈ ನಮ್ಮ ಸೊಸೈಟಿ ನಮ್ಮ ತಾಲೂಕಿನಾಗ ಭದ್ರವಾಗಿ ಉಳಿತಂದು ಮೂವತ್ತು ವರ್ಷದಿಂದ ಭದ್ರವಾದಂತ ಎ ಬಿ ಪಾಟೀಲ್ ಮತ್ತು ಕತ್ತಿ ಸಹೋದರರು ಒಂದಾಗಿದ್ದಾರೆ. ಯಾಕ ನಮ್ಮಲ್ಲೇ ಉಳಿಲಿ ಅನ್ನೋ ಉದ್ದೇಶ. ಅದ್ರ ಸಲುವಾಗಿ ನೀವು ಎಲ್ಲರೂ ಬಹಳ ವಿಚಾರ ಮಾಡ್ರಿ. ಒಮ್ಮೆ ಸ್ಥಳ ಈಗ ನೀವೇ ನಾವು ಇಲ್ಲಿ ಬಂದು ನಿಂತೀವಲ್ಲ, ಈ ಜಾಗ ನಾವು ಮತ್ತೆ ಬಂದು ನಿಂತು ಅಂದ್ರೆ ಬೇರೆ ಯಾರೇ ಬಂದು ನಿಂತ್ರೆ ಅವ್ರನ್ನ ಅಗ್ಯಾಡ್ಸೋದು ಕಠಿಣ ಆಗ್ತದೆ. ಈ ಜಾಗ ನಮ್ದ ಅಂತಂದು ನಾವು ಕಾಕೊಂಡು ಹೋದ್ರೆ ಎಲ್ಲರಿಗೂ ಅನುಕೂಲ ಐತಿ. ನಿಮ್ಗ ಹೆಚ್ಚು ಹೇಳಕ್ಕೆ ಹತ್ತದಿಲ್ಲ, ಎಲ್ಲಾರು ಕಲ್ತು ಹುಡುಗರದ್ರಿ ಮತ್ತೆ ವಿದ್ಯಾವಂತರದ್ರಿ. ನಿಮ್ಮಲ್ಲಿ ನಾವು ಏನು ಮಾತಾಡಿದ ಹೆಚ್ಚು ನಮ್ಕಿನ ಹೆಚ್ಚು ನಿಮ್ಗೆ ತಿಳುವಳಿಕೆ ಐತೆ. ಆದ್ರೂ ನಮ್ಮದೇನ ನಮ್ದೊಂದು ಕರ್ತವ್ಯ, ನಮ್ಮ ಊರಿನಾಗ್ಲಿ ನಮ್ಮ ತಾಲೂಕಕ್ಕಾಗಲಿ ಕೊಡುಗೆ ಕೊಟ್ಟಂತ ಅವ್ರು ನಾವು ನೆನೆಸಬೇಕಾಕೈತಿ. ನಾವು ಯಾವಾಗೂ ಏನು ಮಾಡಿದ್ರು ನಮ್ಮ ಸಮೀಪದವ್ರು ನಮ್ಗೆ ಯಾವಾಗ ಉಪಯೋಗ ಬರ್ತಾರೆ. ಈಗ ಒಂದು ಉದಾಹರಣೆ, ಈಗ ಯಾರಿಗಾರ ಏನ್ರ ಅಕಸ್ಮಾತ್ ಏನ್ರ ಆತಂದ್ರ ಆಜು ಬಾಜುದಾರು ಬರ್ತಾರ ಅಥವಾ ಹೊರಗಿನವ್ರು ಯಾರು ಬರ್ತಾರ ಓಡಿ ಆಜು ಬಾಜುದಾರ ಬರ್ತಾರಲ್ಲ, ಹಂಗೆ ನಮ್ಗೆ ಯಾವತ್ತೂ ಆಜು ಬಾಜುದಾರ ನಾವ್ ಕೂಗ್ ಹೊಡೆದ್ರೆ ಕೇಸ್ ಹೋಗತಿ ಅವ್ರು ನಮ್ ಕೂಗ್ ಕೇಳ್ತಾರ. ಇಲ್ಲಿ ತನಕ ನಿಮ್ಗೆ ಯಾರಿಗಾರು ಹೋದದ ಅವ್ರ ಕೆಲಸ ಆಗಿಲ್ಲ ಆಗಿದ ಹಂಗ ಏನ್ ಪ್ರಾಬ್ಲಮ್ ಯಾರ್ದೈತೆ ಇಲ್ಲಿ? ಯಾರ್ದು ಇಲ್ಲ. ವಿತ್ ನಮ್ದು ಹಿಡ್ಕೊಂಡ ಯಾರ್ದೂ ಆಗಿಲ್ಲ ಇಲ್ಲಿ ಏನಂತ ಪ್ರಾಬ್ಲಮ್. ಮತ್ ಇನ್ನೊಂದ, ಈಗ ಹೆಂಗೈತಿ ಗೊತ್ತಿಲ್ಲ, ಈಗ ನಮ್ ದೇವ್ರ ದೇವ್ರ ಜಾತ್ರೆ ಮಾಡ್ತೀವಲ್ಲ ನಾವ, ದೇವ್ರ ಜಾತ್ರೆ ಮಾಡಿದಂಗ ನೀ ಹಾದಿಲಿ ಹೋಗೋದ್ ಮಾರಿನ ಜಾತ್ರೆ ಮಾಡ್ರಿ ಹಂಗ, ನಮ್ಮ ಮನೆ ದೇವ್ರ ಜಾತ್ರೆ ಮಾಡ್ರಿ ಹಂಗ, ನಮ್ಮ ಕ್ಷೇತ್ರದ ಜಾ ದೇವ್ರ ಜಾತ್ರೆ ಮಾಡೋದಂಗ, ಹಾದಿಲಿ ಹೋಗೋ ಮಾರಿನ ತಂದ ಜಾತ್ರೆ ಮಾಡೋದಂಗ ಇಷ್ಟ ತಿಳ್ಕೊರಿ. ನಾವು ನಾವು ಇಲ್ಲಿದ್ದವ್ರು ನಾವು ಸುಭದ್ರವಾಗಿ ಉಳಿಬೇಕಾರ, ನಮ್ಮ ತಾಲೂಕ್ ಭದ್ರವಾಗಿ ಉಳಿಬೇಕಾರ ನಮ್ಮವ್ರನ್ನ ನಾವು ಆರಿಸ್ತರ್ಬೇಕಾಗಿ ನಾವೆಲ್ಲರೂ ಇಲ್ಲೇ ವಿನಂತಿ ಮಾಡ್ಕೊತೀನಿ. ಇನ್ನೊಂದು ಇಲ್ಲಿ ಮತ್ತೆ ಯಾರೇ ಮಾತಾಡೋರಿದ್ರ ಬಂದು ಮಾತಾಡ್ಬೇಕಾಗಿ.
ಎಲ್ಲರೂ ಇಲ್ಲಿ ಕೂಡಿರೋದು ಒಂದು ಉದ್ದೇಶ ಏನಂದ್ರ ಅಂತಂದ್ರ, ಈಗ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ನಮ್ಮ ಭಾರತ ದೇಶದಾಗ ಹುಕ್ಕೇರಿ ಸಹಕಾರಿ ಸಂಘ, ವಿದ್ಯುತ್ ಸಹಕಾರಿ ಸಂಘ ಇರುದ ಎರಡ ಇದ್ದು, ಒಂದು ರಾಜಸ್ಥಾನ ಬಿಟ್ರೆ ನಮ್ ಹುಕ್ಕೇರಿ, ಆ ರಾಜಸ್ಥಾನದ ಮುಚ್ಚಿ ಹೋತ. ಈಗ ನಮ್ಮ ಭಾರತ ದೇಶದಾಗ ಇರೋದು ಒಂದು ಸಹಕಾರಿ ಸಂಘ, ವಿದ್ಯುತ್ ಸಹಕಾರಿ ಸಂಘ ಅಂತಂದ್ರೆ ಹುಕ್ಕೇರಿ ಒಂದ. ಅದನ್ನ ಈಗ ಮೂವತ್ತು ವರ್ಷದಿಂದ ನಮ್ಮ ರಮೇಶನ ಕತ್ತಿ ಆಗ್ಲಿ ಉಮೇಶನ ಕತ್ತಿ ಅವ್ರ ಮುಂದಾಳತ್ವದಿಂದ ನಡ್ಕೊಂಡ್ ಬಂದೈತಿ. ಇಲ್ಲಿವರೆಗೂ ಅಲ್ಲಿ ಯಾವುದೇ ಸಾಲ ಇಲ್ಲ, ಏನಿಲ್ಲ, ಎಲ್ಲಾ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ಈಗ ಇಲ್ಲಿ ನಾಲ್ಕು ದಿನಕ್ಕೆ ಬಂದ ಒಂದ್ ಟಿ ಸಿ ಕುನಿಸಿ ಒಂದ್ ನಾಲ್ಕು ಲೈನ್ ಕೊಟ್ಟು ನಾವು ಮಾಡಿದೆವು ನಾವು ಮಾಡಿದೆವು ಅಂತ ಹೇಳಿ ಅಂತವ್ರ ಬಂದ್ ನಾಲ್ಕು ಭಾಷಣ ಮಾತ್ ಹೇಳಿದ ಬಳಕ ನಾವು ಆ ಕಡೆ ಕೊಳ್ಳೋದು ಆಗ್ಬಾರ್ದು. ಈಗ ಮೂವತ್ತು ವರ್ಷದಿಂದ ನಮ್ಗೆ ಏನ್ ಕಷ್ಟ ಏನ್ ಬಂದ್ರು ಎಲ್ಲಾ ನಮಗ ಎಲ್ಲಾ ರೀತಿಯಿಂದ ವೈಯಕ್ತಿಕ ಆಗ್ಲಿ, ಊರದಿಂದ ಆಗ್ಲಿ, ನಮ್ ತಾಲೂಕಾಗ್ಲಿ, ನಾವ್ ಏನ ಸಮಸ್ಯೆ ಬಂದು ಅಂತ ನಾವು ಕತ್ತಿ ಅವ್ರ ಮನಿಗ್ ಹೋಗ್ ಕತ್ತಿ ಸಾವ್ಕಾರ ಮನಿಗ್ ಹೋಗ್ತೀವಿ, ನಮ್ ಸಮಸ್ಯೆ ಹಿಂಗೈತೆ ಅಂತ ಹೇಳಿದ್ರೆ ಅವ್ರ ಅದನ್ನ ಪರಿಹಾರ ಮಾಡ್ತಾರೆ. ಈಗ ನಾವ್ ಇನ್ನ ಬೇರೆದವ್ರನ್ನ ಇಲ್ಲಿ ನಾವು ತಂದು ಕುಣ್ಸ್ಕೊಂಡ್ ಕುಂತ ನಾವೇ ಎಲ್ಲಿ ಹೋಗ್ಬೇಕು? ನಾವಿನ್ ಬೇರೆ ಊರಿಗೆ ಹೋಗಿ ಅವ್ರಿಗೆ ನಮ್ದು ಹಿಂಗಾಗೈತ್ರಿ ಅಂತ ಹೇಳಾಕ ಕೇಳಾಕ ಹೋಗ ಆಗಂಗಿಲ್ಲ. ಅದಕ್ಕೆ ಇದನ್ನ ಎಲ್ಲಾರು ಗಮನದಲ್ಲಿ ಇಟ್ಕೊಂಡ ಇದು ಹೇಗಾಗೈತೆ ಅಂತಂದ್ರೆ, ಈಗ ಇಷ್ಟು ವರ್ಷ ಆದ ಚುನಾವಣೆನೂ ಬೇರೆ, ಈ ಒಂದು ಚುನಾವಣೆನೂ ಬೇರೆ ಆಗೈತಿ. ಮೂವತ್ತು ವರ್ಷ ಇಲ್ಲಿ ಬರಾಕ್ ಯಾರಿಗೂ ಕಾಲ ಕೊಟ್ಟಿರ್ಲಿಲ್ಲ. ಈಗ ದೊಡ್ಡ ಸಾವ್ಕಾರ ನಿಧನ ಆದ ನಂತರ ಇದ್ ಬದವ್ರ ಎಲ್ಲಾರು ಇಲ್ಲಿ ಒಳಗ ಕಾಲಿಡಾಕ್ ನೋಡತ್ತಾರ. ಅದನ್ನ ನಾವು ಬೇರೆ ತಾಲೂಕಿನವ್ರು ಇಲ್ಲಿ ಬರಬಾರ್ದಂಗ ಕಾಯ್ಕೊಳ್ಳೋದ ನಮ್ ಜವಾಬ್ದಾರಿ ಐತಿ. ಅದಕ್ಕ ದಯವಿಟ್ಟು ಎಲ್ಲಾರು ವೋಟಿಂಗ್ ಬಂದಾಗ ಯಾರ್ ರೊಕ್ಕ ಕೊಡ್ಲಿ ಏನೇ ಕೊಡ್ಲಿ ಅದನ್ನ ಒಟ್ಟ ನೀವು ತಲೆ ಕೊಟ್ಟ ತಗೋರಿ, ಗಣನೆಗೆ ಒಟ್ಟ ಅದನ್ನ ರೊಕ್ಕ ತಗೋರಿ. ಆದ್ರ ವೋಟ್ ಮಾತ್ರ ಎ ಬಿ ಪಾಟೀಲ್ ಕತ್ತಿ ಸಾವ್ಕಾರ ಪೆನಲ್ಗೆನ ಅವ್ರು ಯಾವ ಕ್ಯಾಂಡಿಡೇಟ್ ನಿಲ್ಲಿಸ್ತಾರ ನಿಲ್ಲಿಸ್ರಿ, ಅವ್ರ ಕ್ಯಾಂಡಿಡೇಟ್ ಮುಖ್ಯ ಅಲ್ಲ. ನಮಗ್ ಎ ಬಿ ಪಾಟೀಲ್ ರಮೇಶ್ ಕತ್ತಿ ಅವ್ರ ಪೆನಲ್ಗೆನ ನಾವು ವೋಟ್ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಕಳ್ಕಳಿಯಿಂದ ವಿನಂತಿ ಮಾಡ್ಕೊಂಡ ನನ್ನ ಎರಡು ಮಾತು ಮುಗಿಸ್ತೀನಿ.